ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ? ಹೇಳ್ತೀನಿ ಬಾ. ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಹೇಳು. ಬಾ. ರಮ್ಯಾ ಬಾಯಿಲಿ. ಸೈಕಲ್ ಕೊಡೆ, ಎಲ್ಲಿಟ್ಟಿದ್ಯಾ?
ಸೈಕಲ್ ಗೊತ್ತಿವಲ್ಲ.
ಪುಟ್ಟ, ಎಲ್ಲಿ ಇಟ್ಟಿದ್ಯಾ ಅಂತ ಸರಿಯಾಗಿ ನೆನಪಿಸ್ಕೋ. ಅಕ್ಕ, ಇವರೇ ಎತ್ತಿಟ್ಟಿರೋದು. ಎಲ್ಲಿಟ್ಟಿದ್ಯೋ?
ನಿನ್ನ ನೋಡು, ಹೊಡಿತೀನಿ ನಂಗೆ. ನನ್ನ ತಳ್ತೀಯನೋ, ಹೊಡಿತೀನಿ.
ಇವ್ರೇ ನೋವನು. ಅಕ್ಕ, ನೋವು ಹೊಡಿತಾವಂತೆ.
ಏಯ್, ಯಾಕೆ ಹಾಗೆಲ್ಲ ಮಾತಾಡ್ತೀಯ? ಸಾರಿ ಕೇಳು. ಸಾರಿ. ಸೈಕಲ್ ಅಂತೆ ಸೈಕಲ್, ಅಲ್ಲಿ ನೋಡು, ಹುಡ್ಕು.
ಅಕ್ಕ, ನನಗೆ ಹೋಗೋಣ.
ಅಲಲಲಲಲ.
ಬಾಯ ಬಾಯಿಲಿ.
ಏನು?
ನನ್ ಸೈಕಲ್ ಯಾವಿದ್ಯಾ?
ಸೈಕಲ್? ನಾನೇ ಸೈಕಲ್ ಹೊಡಿತಾ ಇದ್ದೀನಿ, ನನ್ ಸೈಕಲ್ ಕಾಣಿಸ್ತಿಲ್ಲ ಅಂತ ನಿನ್ ಸೈಕಲ್ ತಗೊಂಡ್ ನಾನೇನ್ ಮಾಡ್ಲಿ?
ಸುಮ್ಮನೆ ಹೇಳ್ಬೇಡ, ನೀನೇ ಹತ್ತಿಟ್ಟಿರೋದು. ನಾನು ಒಂದ್ ಮೇಟ್ ತಂದ್ಕೊಟ್ಟೆ, ನಿಜನಾ?
ಏ ಶೋ, ಹಾಗೆಲ್ಲ ಮಾತಾಡ್ಬಾರ್ದು.
ಇವಳು ಸುಮ್ಮನೆ ಆಟ ಆಡ್ಬೇಕು ಅಂತ ಎತ್ತಿಟ್ಟಿರ್ತಾಳೆ ಅಲ್ವೇನೆ?
ಏಯ್, ಚಿಕ್ಕ ಹುಡ್ಗ ಅಂತ ಸುಮ್ನೆ ಬಿಟ್ಟಿದ್ದೀನಿ. ಕಳ್ಳಿ ಅಂತೆ ಕಳ್ಳಿ. ನಾನ್ ಕಳ್ತನ ಮಾಡಿರೋದನ್ನ ನೀನ್ ನೋಡಿದ್ಯಾ? ಇನ್ನೊಂದ್ಸತಿ ಕಳ್ಳಿ ಗಿಳ್ಳಿ ಅಂದ್ರೆ ಕಂಬ ಕಟ್ಟಾಕ್ಬಿಡ್ತೀನಿ. ಏಯ್.
ಆಯ್ತಾಯ್ತು, ಹೋಗ್ತೀನಿ, ಜಾಸ್ತಿ ಮಾತಾಡ್ಬೇಡ. ಬಾ ಅಕ್ಕ, ಹೋಗೋಣ. ಅಕ್ಕ ನಿಂತ, ನನ್ ಸೈಕಲ್ ಕೊಡ್ಬಾವ.
ಹ್ಮ್.
ಆಟ ಆಡಿಸ್ಬೇಡ, ಎಲ್ಲಿಟ್ಟಿದ್ಯಾ?
ಏಯ್, ಯಾರಿಗೆ ಹೇಳ್ತಿದ್ಯಾ? ನನ್ನ ಹತ್ರನೇ ಸಾವಿರ ಸೈಕಲ್ ಇದೆ, ನಿನ್ ತಗೊಂಡ್ ಏನ್ ಮಾಡ್ಲಿ? ಎಲ್ ಬಿಸಾಕಿದ್ಯಾ, ಎಲ್ ಮರ್ತ್ ಬಂದಿದ್ಯಾ, ಹೋಗ್ ಹುಡ್ಕೋ.
ನಿಮ್ಮ ಹತ್ರನೇ ಸಾವಿರ ಸೈಕಲ್ ಇದೆ. ಅಥವಾ ಎಲ್ಲಿಂದ ಬಂತು ಹೇಳ, ಅಥವಾ ಬೀಟಲ್ಲಿ ಇದ್ದಿದ್ದು ಗೊತ್ತಿದ್ದವ ಟೇಪಿತ್ತು.
ಏಯ್, ಏನಾಗಿದೆ ನಿಂಗೆ? ಬಾ. ಏಯ್, ನಿಂತ್ಕೊಳ್ಳೋ. ಏನ್ ಹೇಳ್ದೆ ಹೇಳು? ಯಾಕೆ ಹೆದರ್ತಿದ್ಯಾ ಹೇಳು. ಏನೋ ಅಕ್ಕನ ಹತ್ರ ದೊಡ್ಡದಾಗ್ ರೀಲ್ ಬಿಡ್ತಿದೆ, ಧೈರ್ಯ ಇದ್ರೆ ನನ್ನ ಹತ್ರ ಮಾತಾಡೋ.
ನಾನ್ ಯಾವತ್ತೂ ಮಾತಾಡಲ್ಲ, ಬಾ ಅಕ್ಕ.
ಬಾಕ ಅಂತೆ ಬಾಕ, ಹೆದರ್ಕೊಂಡು ಹೋಗ್ಬಿಟ್ಟ. ಏ, ನೀನೇ ಸಿಕ್ಕಿದ್ಯಾ? ನಿಮ್ ಮನೆಗೆ ಬರ್ಬೇಕು ಅನ್ಕೊಂಡಿದ್ದೆ. ಇವತ್ತು ಒಂದೇ ಒಂದಿನ ನಮ್ ತಮ್ಮಗ್ ಸೈಕಲ್ ಕೊಡು ಪ್ಲೀಸ್ ಕಣ. ಏ ಹೇಳ, ಪ್ಲೀಸ್ ಕಣ, ಹೇಳ ಹೇಳ. ಸಂಜೆ ಒಳಗೆ ಕೊಟ್ಬಿಡ್ತೀನಿ. ಕೊಡ್ತೀಯಾ ಕೊಡ್ತೀಯಾ ಕೊಡ್ತೀಯಾ?
ಒಂದೇ ಸತಿ ವಟ ವಟ ಅಂತ ಮಾತಾಡ್ಬೇಡಿ. ಎಲ್ಲಿದೆ ನನ್ ಸೈಕಲ್ಲು? ನನ್ ಸೈಕಲ್ ಕಳ್ಸ್ಬಿಟ್ರು. ಅದನ್ನ ಹುಡ್ಕೊಂಡೋಗಿ.
ಇದ್ದೀನಿ. ನಂಗೆ ಯಾಕೋ ನಿನ್ ಮೇಲೇನೆ ಡೌಟು.
ಅಯ್ಯಯ್ಯೋ, ಇವ್ನು ನನ್ ಬುಡಕ್ಕೆ ತಂದಿಟ್ನಲ್ಲಪ್ಪ. ಲೋ, ನಾನು ಈಗ ತಾನೇ ಸ್ಕೂಲಿಂದ ಬಂದಿದ್ದೀನಿ, ಯಾಕೋ ನನ್ ಮೇಲೆ ಸೇಡ್ ತೀರಿಸ್ಕೊತಿದ್ಯಾ? ನಿನ್ನಣೆಗೂ ನಾನ್ ತಗೊಂಡಿಲ್ಲ.
ಬಿಟ್ಟು ಅನ್ನಿ, ನನ್ ಮೇಲೆ ಯಾಕೆ ಕಾಣ ಮಾಡ್ತೀವ? ಬಾ ಅಕ್ಕ. ಎಲ್ಲೋಯ್ತು ನನ್ ಸೈಕಲ್ಲು?
ಇಲ್ಲ, ಇಲ್ಲ, ಇಲ್ಲ,
ಏನು, ನನ್ ಸೈಕಲ್ ಎಲ್ಲಿದೆ ಕೊವು?
ಏನೋ ಕನಸ್ ಕಾಣ್ತಾ ಇದ್ಯಾ? ನೀ ಸೈಕಲ್ ಅಂದ್ರೆ ಎತ್ಕೊಂಡು ಹೋಗಿರ್ಬೇಕು. ಕಂಪ್ಲೇಂಟ್ ಕೊಡೋದ್ಬಿಟ್ಟು ಸೈಕಲ್ ಇಲ್ಲ ಅಂತ ಕೇಳ್ತಾ ಇದ್ಯಾ?
ಊರಲ್ಲಿ ಇಲ್ದ ಇರೋ ಸೈಕಲ್ ಇವಂದು, ಅದೆಲ್ಲ ಲೆಕ್ಕಿದ್ದೀರ ಯಾರು ಗೊತ್ತು? ಹೋಗ್ ಹುಡ್ಕಿ, ನಿನ್ಗೂ ಕೆಲ್ಸ ಇಲ್ಲ, ಇವ್ರಿಗೂ ಕೆಲ್ಸ ಇಲ್ಲ. ಯಾರು ಕೆಲ್ಸ ಇದೆಯಾ ಕೆಲ್ಸ ಇಲ್ಲ ಅಂತ ನಿನ್ನ?
ಜಯ, ಜಯ ಬಿಡು, ಜಯ, ಜಯ ಬಿಡು, ಜಯ ಬಿಡು, ಜಯ, ಜಯ ಬಿಡು, ಜಯ ಬಿಡು, ಜಯ, ಜಯ ಬಿಡು, ಜಯ.
ಅಕ್ಕ ಬಿಡಕ್ಕ, ಅಕ್ಕ ಬಿಡ. ಇವ್ರ ಹತ್ರ ಏನ್ ಮಾಡ್ತು? ಬಾ ಅಕ್ಕ.
ಹೋಗು ಹೋಗು, ಬಂದ್ಬಿಟ್ಟು ಜಗಳಕ್ಕೆ ಅಕ್ಕ ತಮ್ಮ.
ಅದೇ ಮತ್ತೆ, ಹೋಗ್ ಸೈಕಲ್ ಹುಡ್ಕೆ. ಅಕ್ಕ, ನಿನ್ ಜಗಳ ಆಗಲ್ಲ, ಸೈಕಲ್ ಹುಡ್ಕ್ಬೇಕು.
ಸೈಕಲ್ ಸೈಕಲ್ ಹೊಸ ಸೈಕಲ್, ಸೈಕಲ್ ಸೈಕಲ್ ಹೊಸ ಸೈಕಲ್, ಸೈಕಲ್ ಸೈಕಲ್ ಹೊಸ ಸೈಕಲ್. ಸೈಕಲ್ ಬೇಕೇನಾ? ಹೊಸ ಸೈಕಲ್.
ಹಾ? ಅಕ್ಕ, ಹೊಸ ಸೈಕಲ್. ಅಕ್ಕನು ಸೈಕಲ್ಲು ಪೇಂಟ್ ಮಾಡಿದ್ದೆ ನಮ್ಮ ಸೈಕಲ್ಗೆ.
ಏ ಬಿಡು, ಏ ಬಿಡು, ಏ ಬಿಡು, ಏ ಬಿಡು, ಏ ಬಿಡು, ಬಿಡು, ಏ ಬಿಡು, ಬಿಡು, ಬಿಡು.
ನನ್ ಸೈಕಲ್ ಕೊಡು, ನನ್ ಸೈಕಲ್ ಕೊಡು, ಸೈಕಲ್ ಕೊಡು, ನನ್ ಸೈಕಲ್ ಕೊಡು, ನನ್ ಸೈಕಲ್ ಕೊಡು, ನನ್ ಸೈಕಲ್ ಕೊಡು.
ಆ, ಈ ಸೈಕಲ್ ನಿಂದ? ನಿನ್ ಸೈಕಲ್ ಎಲ್ಲಿದೆ ಅಂತ ಯಾರಿಗೆ ಗೊತ್ತು? ಇದು ನಂದು. ನಾನೇನೋ ಖುಷಿಯಾಗಿ ಆಟ ಬಂದ್ರೆ ಸೈಕಲ್ ನಿಂದು ಅಂತ ಹೇಳ್ತೀಯಾ?
ಹೌದಾ, ನಂದು ಎತ್ಕೋವ.
ಏನಕ್ಕ ನೀವು ತಮಾಷೆ ಮಾಡ್ತಿದ್ದಿಲ್ಲ? ಆಗ್ಲಿಂದ ಸೈಕಲ್ ನಂದು ನಂದು ಅಂತಿದ್ದಾನೆ. ಬಾಯ್ ಮೇಲೆ ಒಂದು ಹೊಡಿತೀನಿ.
ಹೋ ಶೋ ಮುಚ್ಚ ಬಾಯ್, ಗೆಟ್ ಔಟ್. ಬಾ ಅಕ್ಕ, ಹೋಗೋಣ.
ಆ, ಹೋಗ್ ಹೋಗು.
ಬಾ ಅಕ್ಕ, ಹೋಗೋಣ.
ಪುಟ್ಟ ಪುಟ್ಟ, ನಿನ್ ಸೈಕಲ್ ಕಳ್ದೋಗಿದೆ ಅಲ್ವಾ? ನನಗೊತ್ತು ಯಾರು ಕದ್ದಿರೋದು ಅಂತ.
ಹಾ ಹಾ
ಹೇಳ್ಬಾರ್ದು ಅಂತ ನಿನ್ ಮೇಲೆ ಆಣೆ ಮಾಡಿದಾರ ಕಣೋ, ಇಲ್ಲ ಅಂದಿದ್ರೆ ಹೇಳ್ತಿದ್ದೆ.
ಆ ಸೈಕಲ್ ಕೊದಿದವ ಗೊತ್ತು ಅನ್ನ ನಿಂಗೆ ಯಾವ ಅಂತ?
ಒದ್ವೆ ಏರಿ ಒದ್ದು ತರ್ತೀನಿ.
ಅಯ್ಯೋ, ಹಾಗೆಲ್ಲ ಒದಿಬಾರ್ದು ಪುಟ್ಟ, ಅವರು ನಿನ್ಗಿಂತ ದೊಡ್ಡವರು. ಯಾರು ಇರ್ಬೋದು ಹೇಳು? ಬೇಕಾದ್ರೆ ಇನ್ನೊಂದ್ ಕ್ಲೂ ಕೊಡ್ತೀನಿ ತಗೋ. ನಿನ್ನ ಭೂಮಿಗೆ ತಂದವರು, ನಿನಗೆ ಊಟ ಹಾಕೋರು.
ಹಾ ಹಾ ಅಣ್ಣ ಗೊತ್ತಾಯ್ತು, ಜೋವು.
No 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 no.
ಅಕ್ಕ ನೀನಾ?
ಏ ಥು, ನಿನ್ನಿಂದ ಇಷ್ಟೊತ್ತು ಎಲ್ರ ಕೈಲಿ ಬೈಸ್ಕೊಂಡಿದ್ದ ಅಲ್ದ ನನ್ ಮೇಲೇನೆ ಹೇಳ್ತೀಯಾ?
ನಿನ್ನ ಭೂಮಿಗೆ ತಂದವ್ರು ಯಾರು ಹೇಳು?
ಪರ್ಸು ಇವ ಇವ ನಮ್ಸು.
ನೋ ನೋ ನೋ, ನಿನಗೆ ಊಟ ಹಾಕೋರು ಯಾರು?
ಅಮ್ಮ.
ಅವ್ರೇ ತಂದಿರುವುದು.
ರಾಮ.
ರೆಡಿ. ಕೋಪ ಕೋಪ, ಆಕ್ಷನ್. ಆಟ ಆಡಿಸ್ಬೇಡ, ಎಲ್ಲಿಟ್ಟಿದ್ಯಾ? ಇಲ್ಲಿ ಸಾವಿರ ಸೈಕಲ್ ಇರ್ಬೋದು. ಆಕ್ಷನ್.
ನಿಮ್ಮನೆ ಸಾವ ಸೈಕಲ್ ಇರ್ಬೋದು.
ಅದೆಲ್ಲ ಎಲ್ಲಿಂದ ಬಂತು ಅಂತ ಹೇಳ.
ಅದೆಲ್ಲ ಎಲ್ಲಿಂದ ಬಂತು ಅಂತ ಹೇಳ.
ಅದೆಲ್ಲ ಎಲ್ಲಿಂದ ಬಂತು ಹೇಳ?
ಅದು ಅಲ್ಲ, ಹಾ ಕರೆಕ್ಟ್. ಕೋಪದಲ್ಲಿ ಅದೆಲ್ಲ ಎಲ್ಲಿಂದ ಬಂತು ಹೇಳ. ಎರಡು ಕೈ ಹಿಂಗೆ ಹೇಳ. ಅದೆಲ್ಲ ಎಲ್ಲಿಂದ ಬಂತು ಹೇಳ.
ಅದೆಲ್ಲ ಎಲ್ಲಿಂದ ಬಂತು ಹೇಳ?
ಹಾ ಕರೆಕ್ಟು. ಅದೆಲ್ಲ ಎಲ್ಲಿಂದ ಬಂತು ಹೇಳ. ಆಕ್ಷನ್ ಆಕ್ಷನ್.
ಅದೆಲ್ಲ
ಅದೆಲ್ಲ ಕರೆಕ್ಟು.
ಅದೆಲ್ಲ ಬೀದಿಯಲ್ಲಿ ಬಿದ್ದಿದ್ದು.
ಆಕ್ಷನ್
ಇದೆ ದೀಪಿದ್ದು.
ಆಕ್ಷನ್.
ಗೊತ್ತಿದೆ ದೇಪಿದ್ದು.
ಬಾ, ಹಿಂದ್ಗಡೆಯಿಂದ ಕಚೇರಿ ಸಾಯಿಸ್ಬಿಡ್ತೀನಿ ನೋಡು. ಗೊತ್ತ ಹಿಂಗೆ ಗೊತ್ತಿಲ್ಲದೆ ದೇಪಿದ್ದು.
ಗೊತ್ತಿದೆ ದೇಪಿದ್ದು.
ಚೆನ್ನಾಗಿ ಮಾಡು. ದೇಪಿದ್ದು.
ದೇಪಿದ್ದು.
ಆಕ್ಷನ್.
ಗೊತ್ತಿದೇವ ದೇಪಿದ್ದು.
ಆ ಕಣ್ಣು ನೋಡಿ. ಆಕ್ಷನ್.
ಗೊತ್ತಿದ್ದೇವ ದೇಪಿದ್ದು.
ದೇಪಿದ್ದು ಚೆನ್ನಾಗಿ ಮಾಡು, ಕರೆಕ್ಟ್ ಇತ್ತು. ಗೊತ್ತಿಲ್ಲದೆ ದೇಪಿದ್ದು.
ಗೊತ್ತಿದೆ ದೇಪಿದ್ದು.
ದೇಪಿದ್ದು ಅಂದಾಗ ಹಿಂಗೆ ಬರಬೇಕು, ದೇಪಿದ್ದು. ಆಕ್ಷನ್. ಏಯ್ ನಿಂತ್ಕೊಳ್ಳೋ ಹಂಗೆ. ಹ್ಞೂ
ಮ್ಯಾಮ್ ನೀರಂತೆ.
ನೀಟಾಗಿ ಅನ್ನಿಸ್ತು. ರೋಲಿಂಗ್. ರೆಡಿ.
ಮ್ಯಾಮ್ ನೀರ್ ಬೇಕಂತೆ.
ನೀರಾ? ಇದೊಂದು ಶಾಟ್ ತೆಗೆದ ತಕ್ಷಣ ತ- ತ- ತರ್ತೀನಿ, ತ- ಹೋಗು. ಹಾ, ನೋಡ್ತಾ ಇರು, ನೋಡ್ತಾ ಇರು, ನೋಡ್ತಾ ಇರು. ಕಣ್ಣು ಏನು? ಹಾ, ನಾಯಿಯಾ?
ನಾಯಿ ನಾಯಿ.
ಅದೇನ್ ಮಾಡಲ್ಲ. ಓ ಓ ದೇವ್ರ, ಜೈ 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 ಆಂಜನೇಯ, ಜೈ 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 ಜೈ. ಈಗ ನೋಡು, ನೋಡಲ್ಲಿ ಕಣ್ಣು ನೋಡು, ಕಣ್ಣು ನೋಡು. ರೆಡಿ ರೆಡಿ, ಬೇಗ ಮುಗಿಸ್ಕೊಂಡು ಹೋಗೋಣ.
ಏನೋ ನಿಮ್ಮ ಅಕ್ಕನ ಏನೋ.
ದೊಡ್ಡದಾಗಿ ಆಕ್ಷನ್.
ಒಂದೇ ಒಂದ್ಸತಿ ವಟ ವಟ ಅಂತ ಮಾತಾಡ್ಬೇಡಿ.
ಒಂದೇ ಸಲ ವಟ ವಟ ಅಂತ ಮಾತಾಡಬೇಡಿ.
ಒಂದೇ ಸತಿ ವಟ ವಟ ಅಂತ ಮಾತಾಡಬೇಡಿ.
ಆಕ್ಷನ್. ಇಲ್ಲಿ ನೋಡ್ಬೇಡ, ಅಲ್ಲಿ ನೋಡ್ತಾ ಇರು. ಅನಿತಾ ಕೈ ಇಳಿಸು ಅನಿತಾ, ನೋಡ್ತಾ ಇರು. ಒಂದೇ ಸಲ ವಟ ವಟ ಅಂತ ಮಾತಾಡಬೇಡಿ. ಆಕ್ಷನ್.
ಒಂದೇ ಒಂದ್ ನಿಮಿಷ
ಒಂದೇ ಸಲ, ಒಂದೇ ಸಲ ವಟ ವಟ ಅಂತ ಮಾತಾಡಬೇಡಿ. ಆಕ್ಷನ್.
ಒಂದೇ ಸತಿ ವಟ ವಟ ಅಂತ ಮಾತಾಡಬೇಡಿ.
ಹಾ, ಸ್ವಲ್ಪ ಫೋರ್ಸ್. ಒಂದೇ ಸಲ ವಟ ವಟ ಅಂತ ಮಾತಾಡಬೇಡಿ. ಆಕ್ಷನ್.
ಒಂದೇ ಅದನ್ನೇ ಉಳ್ಕೊಂಡು ಹೋಗ್ತಿದ್ದೀನಿ.
ಕರೆಕ್ಟ್, ಹಿಡ್ಕೋ. ಆಕ್ಷನ್ ಅಂತೀನಿ, ಹಿಡ್ಕೋ. ಆಕ್ಷನ್.
ಅದನ್ನ ಹುಡ್ಕೊಂಡು ಹೋಗ್ತಿದ್ದೀನಿ.
ನನ್ನ ನೋಡ್ಬಾರ್ದು, ಕರೆಕ್ಟು. ಅದನ್ನೇ ಹುಡ್ಕೊಂಡು ಹೋಗ್ತಿದ್ದೀನಿ. ನೋಡ್ತಾ ಇರು, ಅಳ್ತಾ ಇರು. ಆಕ್ಷನ್.
ಅದನ್ನ ಹುಡ್ಕೊಂಡು ಹೋಗ್ತಿದ್ದೀನಿ.
ವಾಯ್ಸ್ ಇಲ್ಲ, ವಾಯ್ಸ್. ಅದನ್ನೇ ಹುಡ್ಕೊಂಡು ಹೋಗ್ತಿದ್ದೀನಿ. ಅಳ್ತಾ ಇರು. ಆಕ್ಷನ್. ಹೆಂಗೆ ಹೆಂಗ್ ಮಾಡ್ದೆ? ಏನದು ಡಾನ್ಸಾ? ಹಾ ಅಲ್ಲ, ಈಗ ನಿಂದಿಷ್ಟು, ಈಗ ಇವಂದೇನು ಹಿಂಗೆ ಪುಟ ಕಣ್ಣು.
ನಂಗೆ ಯಾಕೋ
ನಂಗೆ ಯಾಕೋ ನಿನ್ ಮೇಲೆ ನಿಮ್ಮ ಮೇಲೇನೆ ಡೌಟು.
ನಂಗೆ ಯಾಕೋ ನಿನ್ನ ನಂಗೆ ಯಾಕೋ ನಿನ್ಮೇಲಿಂದಾನೇ ದೊಡ್ಡು
ಆಕ್ಷನ್. ನಿಮ್ಮೇಲೇನೆ.
ನಿಮ್ಮೇಲೇನೆ ದೊಡ್ಡು.
ಹಾ ಹೇಳ್ಕೊ, ನನ್ಗೆ ಯಾಕೋ ನಿಮ್ಮ ಮೇಲೇನೆ ಡೌಟು. ಆಕ್ಷನ್.
ನಂಗೆ
ಸ್ಕೂಲಿಂದ ಬಂದಿದ್ದೀನಿ, ಯಾಕೋ ನನ್ ಮೇಲೆ ಸೇಡು.
ಹಾ ಯಾಕೋ ನನ್ನ ಮೇಲೆ ಸೈಡ್ ತೀರ್ಸ್ಕೊತಿದ್ಯಾ? ಆಕ್ಷನ್. ಥೋ ಬಿಡ್ತೋಣ್ರಿ, ಥೂ ಬಿಡ್ ಹೋಗಿ ಥೂ
ತೂ ಬಿಟ್ಟು ಅನ್ನಿ, ತೂ ಬಿಟ್ಟು ಅನ್ನಿ.
ಬಿಡ್ತು ಅನ್ನಿ. ನನ್ ಮೇಲೆ ಯಾಕ್ರಿ ಆಣೆ ಮಾಡ್ತೀರಾ?
ನನ್ನ ಯಾಕೆ ಅನ್ನ ಮಾಡ್ತೀವ?
ಬಾಕ.
ಬಾ ಬಾ.
ಹಾ ಬಾ ಬಾಕ ಅಂತ ಹೇಳ್ಕೊಂಡು ಹೋಗು. ರೆಡಿ. ಥೂ ಬಿಡ್ತು ಅನ್ನಿ ನನ್ ಮೇಲೆ ಬಿಡ್. ಆಕ್ಷನ್.
ತೂ ಬಿಟ್ಟು ಅನ್ನಿ. ನನ್ನ ಯಾಕೆ ಅನ್ನ ಮಾಡ್ತೀವ?
ಬಾಕ ಹೇಳ್ಬೇಕು ಕಳ್ಬಡ್ಡಿ. ಕಳ್ಬ ರೆಡಿ ನಿಂದೆ. ತೂ ಬಿಡ್ತು ಅನ್ನಿ, ನನ್ ಮೇಲೆ ಯಾಕೆ ಆಣೆ ಮಾಡ್ತೀರಾ? ಬಾಕ ಇದೆ ಬರ್ಬೇಕು. ಆಕ್ಷನ್. ಅಕ್ಕ ಬಾ ಅಂತ ಜೋರಾಗಿ ಹೇಳ್ಬೇಕು ಗೇಟ್ ಹತ್ರನೇ. ಆಕ್ಷನ್. ಅಲ್ಲಿ ನೋಡ್ತಾ ಇರು, ಅಲ್ಲಿ ನೋಡ್ತಾ ಇರು. ಆಕ್ಷನ್. ರಮ್ಯಾ ಬಾಯಲ್ಲಿ ಅನ್ಬೇಕು. ಕರೆಕ್ಟ್. ರಮ್ಯಾ ಬಾಯಲ್ಲಿ ಬೈಯೋ. ಆಕ್ಷನ್.
ಎಲ್ಲಿ ಇಟ್ಟಿದ್ಯಾ ಅಂತ ಸರಿಯಾಗಿ ನೆನಪಿಸ್ಕೋ. ಇವರೇ ಎತ್ತಿಟ್ಟಿರೋದು.
ಅಲ್ಲ ಜೋರು. ಅಕ್ಕ ಇವಳ ಎತ್ತಿಟ್ಟಿರೋದು. ನೋಡ್ತಾ ಇರೋ ಅವಳನ್ನ ಮೋಯ್ತಾನ. ಆಕ್ಷನ್.
ಪುಟ್ಟ ಎಲ್ಲಿ
ಹಾ ಫಸ್ಟ್ ಫಸ್ಟ್ ಅವಳ್ದು ಅಕ್ಕಂದು ನೋಡ್ತಾ ಇರು, ನೋಡ್ತಾ ಇರು, ಅಲ್ಲಿ ನೋಡ್ತಾ ಇರು. ಆಕ್ಷನ್.
ಪುಟ್ಟ ಎಲ್ಲಿಟ್ಟಿದ್ಯಾ ಅಂತ ಸರಿಯಾಗಿ ನೆನಪಿಸ್ಕೋ. ಇವರೇ ಎತ್ತಿಟ್ಟಿರೋದು.
ಹಾ ಜೋರಾಗಿ, ಹಂಗಲ್ಲ ಅಕ್ಕ.
ಇವಳೇ ಎತ್ತಿರೋದು.
ಹಾ ಮುಂದೆ ಹೇಳು ಅಕ್ಕ.
ಅಕ್ಕ ಇವರೇ.
ಅಕ್ಕ ಇವಳೇ ಎತ್ತಿಟ್ಟಿರೋದು.
ಆಯ್ತಾಯ್ತು, ಹೇಳ್ತಾನೆ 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 ಹೇಳ್ತಾನೆ. ಸಮಾಧಾನ ಸಮಾಧಾನ ಅನ್ನು, ಸಮಾಧಾನ ಬೇಬಿ ಹೇಳು, ಸಮಾಧಾನ ಬೇಬಿ ಅನ್ನು ಹೇಳು, ಸಮಾಧಾನ ಬೇಬಿ ಹೇಳು ಹೇಳು ಹೇಳು. ನಾನು ಹೇಳ್ತೀನಿ ಸಮಾಧಾನ ಸಮಾಧಾನ. ಹಾ ರೆಡಿ ನಿಂದೆ ಪುಟ್ಟ. ಆಕ್ಷನ್. ಅಕ್ಕ ಇವಳೆ ಎತ್ತಿಟ್ಟಿರೋದು. ಅಕ್ಕ
ಅಕ್ಕ ಇವರೇ ಎತ್ತಿಟ್ಟಿರೋದು.
ಆ ಎತ್ತಿ ಇವಳೆ ಎತ್ತಿಟ್ಟಿರೋದು. ಫಸ್ಟ್ ಅವನು, ಫಸ್ಟ್ ಇವನು. ಹೇಳು ಪುಟ್ಟ, ಎಲ್ಲಿಟ್ಟಿದ್ಯಾ ಕೊಡೆ ಅಂತ ತಳ್ಳು.
ಎಲ್ಲಿಟ್ಟಿದ್ಯಾ?
ಕೊವೆ
ನಗ್ಬಾರ್ದು, ಕೋಪ ಕೋಪ ಇರ್ಬೇಕು. ರೆಡಿ. ಎಲ್ಲಿಟ್ಟಿದ್ಯಾ ಕೊಡೆ. ಆಕ್ಷನ್.
ಎಲ್ಲಿಟ್ಟಿದ್ಯಾ ಕೊವೆ?
ಯಾಕೋ ತಳ್ತೀಯಾ?
ನಗ್ಬಾರ್ದು ಮೋಹಿತ ಅಂತ ತಳ್ಳು.
ಓಯ್,
ಎಲ್ಲಿಟ್ಟಿದ್ಯಾ?
ಏಯ್ ನನ್ನೇ ತಳ್ತೀಯಾ? ನಿನ್ನ
ನಿನ್ನ ಹೊಡಿತೀನಿ ಮ್ಯಾಮ್.
ಹಿಂಗೆ ನಿನ್ನ ಹೊಡಿತೀನಿ. ಇನ್ನೊಂದ್ಸರಿ ಮಾಡು, ಇನ್ನೊಂದ್ಸರಿ ಮಾಡು ನೋಡು ಕೋಪ. ಹಾ, ಎಲ್ಲಿಟ್ಟಿದ್ಯಾ ಅಂತ ತಳ್ಳು ಕೋಪದಲ್ಲಿ.
ಎಲ್ಲಿಟ್ಟಿದ್ಯಾ?
ಏಯ್ ನನ್ನೇ ತಳ್ತೀಯ? ಏಯ್ ನೀ ನೀನು ಹಿಡ್ಕೋ. ಹಾ ಹೊಡಿತೀನಿ ನೋಡು. ನಾನು ನಕ್ನಾ? ನಾನು ನಕ್ಕಿದ್ನಾ? ಹಾ, ನಾ ಕ್ಯಾಮ್ರಾ ಮುಂದೆ ನಗ್ಬಾರ್ದು. ಆಕ್ಷನ್.
ನನ್ನೇ ತರ್ಚುನ ಹೊರಿತೀನಿ
ಆಕ್ಷನ್ಗೆ ಗ್ಯಾಪ್ ಕೊಡು. ಆಕ್ಷನ್.
ಹೊರಿತೀನಿ.
ನಾ ನನ್ನೇ ತಳ್ತೀಯನೋ, ಹೊಡಿತೀನಿ. ಆಕ್ಷನ್. ಆಕ್ಷನ್.
ಒವಿ
ಜೋರು ಹೊಡಿ ನೋಡೋಣ. ಆಕ್ಷನ್. ನಾ ನೋಡೋಣ ಜಾಸ್ತಿ ಕರೆಕ್ಟ್. ಆಕ್ಷನ್. ವಾಯ್ಸ್ ಇಲ್ಲ, ಕರೆಕ್ಟ್ ಗುಡ್ಡು. ನೋಡೋಣ ನೋಡೋಣ, ಹೊಡಿ ನೋಡೋಣ. ಆಕ್ಷನ್. ಧನ್ವಿತ್ ಆಕ್ಷನ್. ಅಕ್ಕ ನೋಡು ಹೊಡಿತಾಳಂತೆ.
ಅಕ್ಕ ನಾವು ಒವಿತವಂತೆ.
ಅಕ್ಕ ನೋಡ್ಕೊಂಡಳು. ಆಕ್ಷನ್.
ಅಕ್ಕ ನಾವು ಒವಿತವಂತೆ.
ನನ್ನ ನೋಡ್ಬಾರ್ದು, ನೋಡಿ ಅಲ್ಲಿ ನೋಡ್ಬೇಕು. ರೆಡಿ? ಆಕ್ಷನ್.
ರೋಲಿಂಗ್
ಸರಿ, ನೋಡ್ತಾ ಇರು, ನೋಡ್ತಾ ಇರಿ ಕೋಪದಲ್ಲಿ. ಆಕ್ಷನ್.
ಏಯ್, ಯಾಕೆ ಹಾಗೆಲ್ಲ ಮಾತಾಡ್ತೀಯ? ಸರಿ ಕೇಳು.
ಎಲ್ಲಿ ಸಾರಿ ಕೇಳೋದು ರೋಡ್ಗ? ಹಾ, ಮತ್ತೆ ಅವನಿಗೆ. Ready, one more. Action.
Cycle ಅಂತ ಸೈ
ಕೈ ಕೈ ಮೇಲೆ ಸೈಕಲ್ ಅಂತೆ, ಸೈಕಲ್ಲು.
ಸೈಕಲ್.
ಹಾ ನೋಡ್ತಾ ಇರು. ಆಕ್ಷನ್. ಆಕ್ಷನ್. ಅಕ್ಕ ಅಲ್ಲೋಗಿ ಹುಡ್ಕೋಣ. ಫಸ್ಟ್ ಕೈ ಹಿಡ್ಕೊಂಡು ಅಕ್ಕ ಅಲ್ಲೋಗಿ ಹುಡ್ಕೋಣ, ವೆ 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 ಅನ್ಬೇಕು. ಆಕ್ಷನ್.
ಅಕ್ಕ ಹೋಗು ಅಕ್ಕ.
ಅಕ್ಕ ಯಾರು ಅವಳು? ಫಸ್ಟ್ ಕೈ ಹಿಡ್ಕೊ ಅಕ್ಕ. ಫಸ್ಟ್ ಫಸ್ಟ್ ಅಲ್ಲಿ ನೋಡ್ತಾ ಇರು.
ರೋಲಿಂಗ್,
ಅಕ್ಕ ನಡಿ ಹೋಗೋಣ. ಆಕ್ಷನ್.
ಅಕ್ಕ ನಾವೇ ಹೋಗೋಣ.
ಆ ನನ್ನನ್ನೆಲ್ಲ ನೋಡ್ದೆ, ನನ್ನನ್ನು ನೋಡ್ದೆ, ಊರ್ ನೋಡ್ದೆ, ಸಂಭ್ರಮ ಮಾಡ್ದೆ, ಸೀದಾ ಬರ್ಬೇಕು. ನೋಡ್ದೆ ನೋಡ್ದೆ ನೀನ್ ಕಲ್ಲ ಬಡ್ಡಿ ನೋಡ್ದೆ, ನೀನು ನೋಡ್ದೆ ನೋಡ್ದೆ. ರೆಡಿ, ನೋಡ್ತಾ ಇರು. ಅಕ್ಕ ನಡಿ ಹೋಗೋಣ. ನೋಡ್ತಾ ಇರೋ ಅವಳನ್ನ. ಇವಾಗಲ್ಲ, ಆಕ್ಷನ್ಗೆ ಕೈ ತಗೋಬೇಕು ಪುಟ. ಹಿಂಗೆ ಬಾ ಮೋಹಿತ ಬಾ, ಹಿಂಗೆ ತೋರಿಸ್ತೀನಿ ನೋಡು. ಆಕ್ಷನ್. ಆ ಜೋರಾಗಿ ಅಕ್ಕ ನಡಿ ಹೋಗೋಣ. ನೋಡ್ತಾ ಇರು. ಆಕ್ಷನ್. ನಾನ್ ನೋಡಿದ್ಮೇಲೆ ತಂದು ಕೊಟ್ಟೆ, ನಿಜನಾ? ಆಕ್ಷನ್.
ನಾನು ಅವನ್ನೇ ತಂದ್ಕೊಟ್ಟೆ.
ನಿಜನಾ?
ನಿಜನಾ?
ಆಕ್ಷನ್.
ನನ್ನ ಅವನ್ನೇ ತಂದ್ಕೊಟ್ಟೆ. ನಿಜನಾ?
ನಿಜನಾ? ಚೆನ್ನಾಗಿ ತಗೋ. ನಿಜನಾ?
ನಿಜನಾ ಅಂತ.
ಅಷ್ಟು ಮಾತ್ರ ತಗೋ. ನಿಜನಾ?
ಜೋರಾಗಿ ಹೇಳ.
ಆಕ್ಷನ್.
ಒನ್ ಮೋರ್ ಮಾಡು ಜೋರಾಗಿ.
ಪೂರ್ತಿ ಸ್ಟಾರ್ಟಿಂಗ್ ಇಂದನಾ? ನಾನ್ ನೋಡಿದ್ಮೇಲೆ ತಂದು ಕೊಟ್ಟೆ, ನಿಜನಾ? ಆಕ್ಷನ್.
ನನ್ನ ಮೇಲೆ ತಂದ್ಕೊಟ್ಟೆ. ನಿಜನಾ?
ನಗ್ತಾ. ನಾನ್ ನೋಡಿದ್ಮೇಲೆ ತಂದು ಕೊಟ್ಟೆ, ನಿಜನಾ? ಆಕ್ಷನ್.
ನನ್ನ
ಇವಳು ಸೈಕಲ್ ಕಳ್ಳಿ.
ಇರು ಇರು, ಹೇಳೋದೆಲ್ಲಿ ಆಕ್ಷನ್ ಹೇಳ್ತೀನಿ. ಅಕ್ಕ ಇವಳು ಸೈಕಲ್ ಕಳ್ಳಿ, ನೋಡ್ತಾ ಇರೋಳನ್ನ. ಆಕ್ಷನ್.
ಅಕ್ಕ ಇವ್ ಸೈಕಲ್ ಕಲ್ಲಿ.
ಹಂಗಲ್ಲ, ಕಳ್ರ ತರ. ಅಕ್ಕ ಇವಳು ಸೈಕಲ್ ಕಳ್ಳಿ. ಆಕ್ಷನ್
ಸೈಕಲ್ ಕಲ್ಲಿ.
ಆಕ್ಷನ್.
ಶು ಹಾಗೆಲ್ಲ ಮಾತಾಡ್ಬಾರ್ದು. ಇವಳು ಸುಮ್ಮನೆ ಆಟ ಆಡಕ್ಕೆ ಅಂತ ಮಾಡಿರ್ತಾಳೆ ಅಲ್ವಾ?
ನನ್ನ
ಅಲ್ವೇನೆ?
ನೋಡ್ಬಾರ್ದು ಈ ಕಡೆ.
ನಾನು
ನೋಡ್ದೆ, ನೋಡಿದ್ಯಾ?
ಇಲ್ಲ, ನಾನು
ಒನ್ ಮೋರ್ ಮಾಡಿ ಇವಾಗ. ಯಾಕೆ ನೋಡ್ದೆ? ಕಳ್ಳ ಬಡ್ಡಿ. ರೆಡಿ, ನೋಡ್ತಾ ಇರು. ಅಕ್ಕೋ ಇವಳು ಸೈಕಲ್ ಕಳ್ಳಿ. ರೆಡಿ, ನೋಡ್ತಾ ಇರು. ಆಕ್ಷನ್.
ಇದ್ಯಾ? ಕಳ್ಳಿ ಕಳ್ಳಿ ಗಿಳಿ ಕಳ್ಳಿ ಗಿಳಿ
ಕಳ್ಳಿ ಗಿಳಿ ಅಂದ್ರೆ
ಕಳ್ಳಿಗಿಲ್ಲಂದ್ರೆ ಅಷ್ಟೇ, ಕಂಬ ಕಟ್ಟಾಕ್ತೀನಿ.
ಕಳ್ಳಿ ಗಿಳಿ ಅಂದ್ರೆ ಅಷ್ಟೇ, ಕಂಬ ಕಟ್ಟಾಕ್ತೀನಿ. ಏಯ್ ಹೋಗ್ತಾರೆ ಇಲ್ಲಿಂದ.
ಅಲ್ಲ ಹಿಡ್ಕೋ, ಅದು ನೀಟು ಹಿಡ್ಕೋ. ಹಂಗಲ್ಲ, ಅಲ್ಲ ಅಲ್ಲ, ಹಂಗೆ ಹಿಡ್ಕೋ, ಹಿಂಗೆ ಹಿಡ್ಕೋ, ಹಂಗನ್ನು ಅನ್ನು, ಜೋರ ಅನ್ನು, ಎಂಜಲು ಅನ್ನೋ ಥರ. ಹೋಗ್ತೀನಿ ಜೋರಾಗಿ, ಹೋಗ್ತೀನಿ, ಆಯ್ತು ಹೋಗ್ತೀನಿ.
ಆಯ್ತು ಹೋಗ್ತೀನಿ.
ಹಾ, ಈ ಕಡೆ ಈ ಕಡೆ ಹೋಗ್ಬಾರ್ದು, ಇಲ್ಲೊಂದು ಲೈನ್ ಇದೆ. ಆಯ್ತಾಯ್ತು ಹೋಗ್ತೀನಿ ಹೇಳು.
ಆಯ್ತಾಯ್ತು ಹೋಗ್ತೀನಿ.
ಹಾ ಅಷ್ಟೇ, ಮುಗ್ದೋಯ್ತು. ರೆಡಿ, ಇನ್ನೊಂದ್ಸಲ ಆಕ್ಷನ್.
ಆಯ್ತು ಹೋಯ್ತೀನಿ.
ಹಾ ರೆಡಿ, ಒನ್ ಮೋರ್. ಆಯ್ತಾಯ್ತು ಹೋಗ್ತೀನಿ.
ಆಯ್ತಾಯ್ತು ಆಯ್ತಾಯ್ತು ಹೋಗ್ತೀನಿ.
ಅಲ್ಲ, ಜೋರ್ ಜೋರ್ ಮಾಡ್ಬೇಕು. ಹಾ ರೆಡಿ ರೆಡಿ. ಆಮೇಲೆ
ಜಾಸ್ತಿ ಮಾತಾಡ್ಬೇಡಿ.
ನೀನೇ
ಹಾ ಹೊಟ್ಟೋಯ್ತಾ? ಆಯ್ತಾಯ್ತು ಹೋಗ್ತೀನಿ, ಜಾಸ್ತಿ ಮಾತಾಡ್ಬೇಡ ಬೈಯು. ಆಕ್ಷನ್.
ಆಯ್ತಾಯ್ತು ಮಾಡ್ತೀನಿ, ಜಾಸ್ತಿ ಮಾತಾಡ್ಬೇಡ.
ಆಯ್ತಾಯ್ತು ಹೋಗ್ತೀನಿ, ಜಾಸ್ತಿ ಮಾತಾಡ್ಬೇಡ.
ಆಯ್ತಾಯ್ತು ಹೋಗ್ತೀನಿ, ಜಾಸ್ತಿ ಮಾತಾಡ್ಬೇಡ.
ಹಾಂ, ಹಿಡ್ಕೊ. ಹಾಂ, ಹಿಡಿ.
ಆಕ್ಷನ್.
ಆಯ್ತಾಯ್ತು ಹೋಗ್ತೀನಿ,
ಜಾಸ್ತಿ ಮಾತಾಡ್ಬೇಡ.
ಜಾಸ್ತಿ ಮಾತಾಡ್ಬೇಡ.
ಇನ್ನೊಂದ್ಸರಿ ನೀಟಾಗಿ ಹೇಳ್ಬೇಕು, ಇಲ್ಲಾಂದ್ರೆ ಇವ್ರು ಬಿಡಲ್ಲ. ಆಯ್ತಾಯ್ತು ಹೋಗ್ತೀನಿ, ಜಾಸ್ತಿ ಮಾತಾಡ್ಬೇಡ.
ಆಯ್ತಾಯ್ತು ಹೋಗ್ತೀನಿ, ಜಾಸ್ತಿ ಮಾತಾಡ್ಬೇಡ.
ನೋಡ್ದ ಈ ಕಡೆ
ಅನ್ನೋ.
ಅನ್ನು. ಆಕ್ಷನ್
ಆಯ್ತು
ಆಕ್ಷನ್. ಹಾ ನೋಡ್ದೆ ನೋಡ್ದೆ, ಕ್ಯಾಮ್ರಾ ನೋಡ್ದೆ. ರೆಡಿ, ನೋಡ್ತಾ ಇರು. ಬಾಕ ಹೋಗೋಣ. ಆಕ್ಷನ್.
ಬಾ ಹೋಗೋಣ.
ಹಾ ಅಲ್ಲ, ಕಂಪ್ಲೀಟ್ ಮಾಡ್ಬೇಕು ಡೈಲಾಗ್.
ಬಾಕ ಹೋಗೋಣ,
ನೋಡಿ ನಾನು ಮಾಡ್ತೀನಿ ನಿಂಗೆ. ಬಾಕ ಹೋಗೋಣ, ಡೈಲಾಗ್ ಕಂಪ್ಲೀಟ್ ಮಾಡು. ರೆಡಿ, ಹೋಗೋಣ. ಹೇಳು ಹೇಳು, ಬಾ, ಫಾಸ್ಟಾಗಿ ಮಾಡ್ಬೇಕು.
ಬಾಕ ಹೋಗೋಣ.
ಬಾಕ ಹೋಗೋಣ ನೋಡ್ತಾ ಇರು, ನೋಡ್ತಾ ಇರಲ್ಲಿ. ಬಾಕ ಹೋಗೋಣ ಅನ್ನು ಜೋರಾಗಿ, ಕೋಪದಲ್ಲಿ ನೋಡ್ತಾ ಇರು, ಕೋಪದಲ್ಲಿ ನೋಡ್ತಾ ಇರು. ಆ ತಿರ್ಬೇಕು.
ಕರಿಬೇಕು ನೋಡಿ.
ಅಲ್ಲ, ಇಲ್ಲಿ ಇವಾಗ ಹೋಗೋದೆ. ಲಾಸ್ಟ್ ಹೊತ್ತು ನೀನ್ ಮಾಡಿದ್ರೆ ಅಲ್ಲಿಗೆ ಹೋಗೋದು, ಮತ್ತೆ ವಾಪಸ್ ಯಾಕೆ ಬರೋದು? ಬಾಕ ಹೋಗೋಣ ಅಂತ ಹೇಳು ಜೋರಾಗಿ. ನೋಡ್ತಾ ಇರು ಧನ್ವಿತ್, ನೋಡ್ತಾ ಇರು ಧನ್ವಿತ್, ನೋಡ್ತಾ ಇರು. ಸರ್ ಬೈತಾರೆ, ನೋಡ್ತಾ ಇರು. ಮುಂದೆ ಬಾ, ಕ್ಯಾಮ್ರಾಗ್ ಮುಂದೆ. ರೆಡಿ, ಕೈ ಇಳಿಸು, ಆಕ್ಷನ್. ಬಾಕ ಹೋಗೋಣ ಹೇಳು. ಇರು ಇರು ಇರು, ನೋಡ್ತಾ ಇರು. ಆಕ್ಷನ್. ಬಾಕ ಹೋಗೋಣ ಅನ್ಬೇಕು, ನೋಡ್ತಾ ಇರು. ಆಕ್ಷನ್
ಬಾ ಅಕ್ಕ ಹೋಗೋಣ, ಬಾ ಅಕ್ಕ ಹೋಗೋಣ,
ಆಕ್ಷನ್. ಕೇಳಿಸ್ತಿಲ್ಲ, ಬಾಯ್ಲಿ ಜೋರು.
ಬಾ ಅಕ್ಕ ಹೋಗೋಣ.
ಬಾಕ ಹೋಗೋಣ, ಜೋರು. ರೆಡಿ. ಲಾಸ್ಯ ಹಿಂದೆ ನಿಂತ್ಕೋ. ಹಾ, ಜೋರು ಹೇಳು. ಆಕ್ಷನ್ ಆಕ್ಷನ್. ಕೇಳಿಸ್ತಾ ಇಲ್ಲ, ಹೋ ಕೇಳಿಸ್ತಿಲ್ಲ. ರೆಡಿ, ಜೋರಾಗಿ ಹೇಳು. ಅಕ್ಕ ಎಲ್ಲೋಗಿರ್ಬೋದು ನನ್ನ ಸೈಕಲ್ಲು? ಆಕ್ಷನ್.
ಸೈಕಲ್
ಕರೆಕ್ಟ್, ನಾನು ನೋಡಿದ್ನಲ್ಲ. ಆಕ್ಷನ್ ಆಕ್ಷನ್.
ಸೈಕಲ್ ಎಲ್ಲಿದೆ ಕೊಡು? ನನ್ ಸೈಕಲ್
ಏನೋ ಕನಸ್ ಕಾಣ್ತಾ ಇದ್ಯಾ? ನೀನ್ ಸೈಕಲ್ ಯಾರು ಕತ್ಕೊಂಡು ಹೋಗಿರ್ಬೇಕು. ಸೈಕಲ್
ರೆಡಿ, ನೋಡ್ತಾ.
ಏನೋ ಕನಸ್
ಏಯ್ ಕಣ್ಣು. ಆಕ್ಷನ್.
ಕೆಲ್ಸ ಇಲ್ಲ, ಇವಳಿಗೂ ಕೆಲ್ಸ ಇಲ್ಲ.
ಅದು ಅಷ್ಟೇ ಸಾಕು, ಅಷ್ಟು ಅಷ್ಟು ಸಾಕು.
ನಿನ್ಗೂ ಕೆಲ್ಸ ಇಲ್ಲ, ಇವಳಿಗೂ ಕೆಲ್ಸ ಇಲ್ಲ.
ಸ್ಟಾರ್ಟಿಂಗಿಂದ ಹೇಳು.
ಊರಲ್ಲಿ ಇಲ್ದೇ ಇರೋ ಸೈಕಲ್,
ಆ ಊರಲ್ಲಿ ಇಲ್ದಿರೋ ಸೈಕಲು.
ಊರಲ್ಲಿ ಊರಲ್ಲಿ ಇಲ್ದಿರೋ ಸೈಕಲ್
ಆಮೇಲೆ
ಊರಲ್ಲಿ ಇಲ್ದೇ ಇರೋ ಸೈಕಲ್ ಕೆಲಸ ಇಲ್ಲ ಅಂತ.
ಕೆಲಸ ಇಲ್ಲ ಅಂತ ನಿನ್ನ ಅಂತ. ಅಕ್ಕ ನೀನು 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 ತಳ್ಬಿಡು, ನೀನು ತಳ್ಬಿಡು ಇವಳಿಗೆ.
ಬಿಡು ಬಿಡು ಬಿಡು. ನೀನ್ ತರ್ಬೇಕು ಇವನ್ಗೆ.
ಅಲ್ಲ ನನಗೆ ನನಗೆ ನಿನ್ನ ನಿನ್ನ ನೀನು ತಳ್ಬಿಡು ತಳ್ಬಿಡು. ಕೋಪ ಜಗಳ ಜಗಳ ಆಡಬಾರ್ದು, ಎಲ್ಲ ನಗ್ಬಾರ್ದು ನಗ್ಬಾರ್ದು.
ಷಷ್ಠಿ ಬೇಡ, ಷಷ್ಠಿ ಷಷ್ಠಿ ಬೇಡ,
ರೆಡಿ,
ಷಷ್ಠಿ ಬೇಡ, ಷಷ್ಠಿ ಬಿಡು, ಷಷ್ಠಿ ಷಷ್ಠಿ ಬಿಡು, ಷಷ್ಠಿ
ನೀನು ಅಕ್ಕ ಬಿಡು, ಅಕ್ಕ ಬಿಡು ಅಂತ ಬಿಡಿಸು, ಬಿಡು ಅಕ್ಕ ಬಿಡು, ಅಕ್ಕ ಬಿಡು. ನನ್ನ ನನ್ನ ಕೈಯಿಂದ ನನ್ನ ಕೈ, ಅಕ್ಕ ಬಿಡು, ಅಕ್ಕ ಬಿಡು, ಬಿಡು ಅಕ್ಕ ಬಿಡು, ಜೋರು.
ಏನಂತ ಕರೀರು? ಛಾಯಾ ಬಿಡು, ಛಾಯಾ
ಹಾ, ಆ ಥರ ನಗ್ಬಾರ್ದು ಇಬ್ರು ಹೊಡಿತಾರೆ. ನಾನು ನಿಂದು ಮಾಡ್ತೀನಿ ನೋಡು, ನಾನು ಮಾಡ್ತೀನಿ ನೋಡು.
ಛಾಯಾ
ಬಾ, ನಮಗೆ ಸರ್ ಹೊಡಿತಾರೆ, ಬಾ.
ಏ ಯಾರಿಗೆ ಹೇಳ್ತಾ ಇದ್ದೆ ಕೆಲ್ಸ ಇಲ್ಲ ಅಂತ?
ನನ್ನ ನನ್ನ ಮುಖ, ನನ್ನ ಮುಖ ನೋಡು, ನನ್ನ ಮುಖ.
ನಿನ್ನ
ಲೈ ಧನ್ವಿತ್, ನನ್ನ ಮುಖ ನೋಡು. ನಿನ್ನ ನಿನ್ನ ರೋಲ್ ಮಾಡ್ತೀನಿ.
ನೀನು ಛಾಯಾ ಬಿಡು, ಛಾಯಾ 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 ಬಿಡು, ಛಾಯಾ ಛಾಯಾ ಬಿಡು, ಛಾಯಾ ಛಾಯಾ ಬಿಡು, ಛಾಯಾ ಬಿಡು, ಛಾಯಾ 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 ಬಿಡು, ಛಾಯಾ ಛಾಯಾ ಬಿಡು, ಛಾಯಾ ಬಿಡು.
ಅಲ್ಲಿ ನಿಂತ್ಕೋ, ಎದುರುಗಡೆ ನಿಂತ್ಕೋ. ಇರು ಇರಿ ಇರಿ. ಅಕ್ಕ ಬಿಡು, ಹಿಂಗೆ ಅಕ್ಕ ಅಕ್ಕ ಬಿಡು, ಅಕ್ಕ ಅಕ್ಕ ಬಿಡು, ಅಕ್ಕ ಬಿಡು, ಅಕ್ಕ ಅಕ್ಕ ಬಿಡು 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 ಅಕ್ಕ, ಹಿಂಗೆ ಬಿಡು ಅಕ್ಕ. ಕೋಪದಲ್ಲಿ ನೋಡು ಧನ್ವಿತ್, ಹಿಂಗೆ ಆ ಥರ.
ಕೋಪದಲ್ಲಿರು. ಅಮ್ಮ ನಗ್ತಿದ್ದಾಳೆ.
ಮಾನಿಟರ್ ನಿಂದೆ
ಅದೇ ಮತ್ತೆ ಸೈಕಲ್ ಅಂತ ಸೈಕಲ್ ಹೋಗುಟ್ಕೋ.
ಜೋರು. ಹಾ, ಹೋದ್ಮೇಲೆ ಫಸ್ಟ್ ನಿಂದೆ. ಇವಳ ಹತ್ರ ಏನ್ ಮಾತು ನಡಿಯಕ್ಕ. ಆಕ್ಷನ್. ಇವಳ ಹತ್ರ ಏನ್ ಮಾತು ನಡಿಯಕ್ಕ. ಆಕ್ಷನ್ ಆಕ್ಷನ್.
ಸೈಕಲ್
ಎರಡು ಎರಡು ಇಲ್ಲಿ ಬಂದ್ಮೇಲೆ ಹಾಡ್ಬೇಕು.
ಸುತ್ತು ಸೈಕಲ್ನ.
ಅಕ್ಕ ಸೈಕಲ್ಲು ಅನ್ಬೇಕು. ಹಾ, ಹೋಗು, ಮಾಡು ಆಕ್ಷನ್. ಹೋಗು. ಹಾ ಹಾ ಹಾ, ಹೋಗು. ಇಲ್ಲಿ ಸೈಕಲ್ ನೋಡ್ಕೊಂಡು. ಹಾ ಹಾ ಹಾ, ಬಾ ಬಾ ಬಾ. ಹಾ ಹಾ ಹಾ, ತಿರುಗ್ಬಿಟ್ಟು ಮುಟ್ಟು. ಹಾ ಅಕ್ಕ ಸೈಕಲು. ಈ ಕಡೆ ಆ ಕ್ಯಾಮ್ರಾ ಅಲ್ಲಿದೆ, ಈ ಕಡೆಯಿಂದ. ಅಕ್ಕ ಸೈಕಲ್ಲು. ಈಗ ಈ ಕಡೆ, ಈ ಕಡೆಯಿಂದ. ಅಕ್ಕ ಸೈಕಲು.
ಸೈಕಲ್.
ಹಾ, ಆ ಥರ. ಓಕೆ, ಇವಾಗ ನೀನು ಆಕ್ಷನ್ಗೆ. ಹಾ, ಶಾಕಲ್ಲಿರು, ಶಾಕಲ್ಲಿರು, ಕಂಟಿನ್ಯೂಟಿ. ಅಕ್ಕ ಇದೆಲ್ಲ ನೋಡು, ಆ ಥರ ಇರು. ಹಾ, ರೆಡಿ, ಆಕ್ಷನ್.
ಅಕ್ಕ, ಹೊಸ ಸೈಕಲ್.
ಕರೆಕ್ಟ್. ಕ್ಯಾಮ್ರಾ ಎಲ್ಲಿದೆ? ನೀನು ಈ ಕಡೆಯಿಂದ ತಿರುಗ್ಬೇಕಲ್ವಾ? ನೀನು ಹಿಂಗೆ ತೋರಿಸ್ತೆ ಕ್ಯಾಮ್ರಾಗೆ, ಈ ಕಡೆಯಿಂದ ಹೇಳ್ಬೇಕು ಅಕ್ಕ ಅದು.
ಸೈಕಲ್.
ಓಕೆ, ಈಗ ಇಲ್ಲಿ ಬಿಟ್ಕೊಂಡು ನೋಡ್ತಾ ಇರು. ಹಾ ಅಂತ ಆಕ್ಷನ್. ಅಕ್ಕ ನನ್ನ ಸೈಕಲ್ಲು. ಆಕ್ಷನ್.
ಅಕ್ಕ, ನನ್ನ ಸೈಕಲ್.
ಜ್ವರಗಳು
ಜೋರಾಗಿರ್ಬೇಕು. ಅಕ್ಕ ನನ್ನ ಸೈಕಲ್ಲು.
ಅಕ್ಕ, ನನ್ನ ಸೈಕಲ್.
ಕರೆಕ್ಟ್. ಆಕ್ಷನ್.
ಅಕ್ಕ, ನನ್ನ ಸೈಕಲ್.
ಇನ್ನೊಂದ್ಸಲ ಹೇಳು,
ಇನ್ನೊಂದ್ಸರಿ ಇಲ್ಲೇ ನೋಡ್ಬೇಕು. ಅಕ್ಕ ನನ್ನ ಸೈಕಲ್ಲು. ಕಣ್ಣು ನೋಡಿ ಹೇಳು. ಆಕ್ಷನ್.
ಸೈಕಲ್ಗೆ
ಕರೆಕ್ಟ್. ಜೋರು. ಪೇಂಟ್ ಮಾಡಿದ್ಯೇನೋ ಸೈಕಲ್ಗೆ. ಇರೋ. ಆಕ್ಷನ್.
ಇನ್ನೊಂದ್ಸಲ ಸರಿ ಕೇಳಿ.
ಇನ್ನೊಂದ್ಸರಿ.
ಏನು ಪೇಂಟ್ ಅನ್ಲಿಲ್ಲ ಅವನು.
ಪೇಂಟ್ ಪೇಂಟ್ ಮಾಡಿದ್ಯೇನೋ ಸೈಕಲ್ಗೆ. Action. Paint paint. Action. Paint ಕೇಳಿಸ್ತಿಲ್ಲ.
ಲೇ, ಕರೆಕ್ಟಾಗಿ ನಿಂತ್ಕೊಳ್ಳಿ, ಯಾಕೋ ಅಳ್ಳಾಡ್ಬೇಡ ನೀನು.
ಕರೆಕ್ಟಾಗಿ ನಿಂತ್ಕೊ, ಅಲ್ಲಾಡ್ಬಿಡ. ಪೇಂಟ್ ಮಾಡಿದ್ಯೇನೋ ಸೈಕಲ್ಗೆ. ಆಕ್ಷನ್.
ಏ ಬಿಡು, ಏ ಬಿಡು, ಏ ಬಿಡು, ಏ ಬಿಡು, ಬಿಡು,
ಕೋಪ ಕೋಪ ಹೇಳಿ. ಹಾ, ನೀನು ಕೋಪದಲ್ಲಿ ಹಿಂಗೆ ಎಳಿಬೇಕು ಅಂತ ಕೊಡು. ನೀನು ಬಿಡ, ಏಯ್ ಬಿಡ ಬಿಡ ಬಿಡ.
ಬಿಡು, ಏ ಬಿಡು, ಬಿಡು, ನಂಗ್ ಬೇಡ.
ಹಾ, ಏಯ್ ಆಕ್ಷನ್. ಅಲ್ಲ, ಫಸ್ಟ್ ನೋಡ್ತಾ ಇರು, ಇಲ್ಲಿ ನೋಡ್ಬಾರ್ದು, ಅಲ್ಲಿ ನೋಡ್ತಾ ಇರು. ಆಕ್ಷನ್.
ಏ, ನನ್ ಸೈಕಲ್ ಏ, ನನ್ ಸೈಕಲ್ ನನ್ ಸೈಕಲ್.
ಏ ಬಿಡು, ಏ ಬಿಡು, ಏ ಬಿಡು, ಏ ಬಿಡು, ಏ ಬಿಡು.
ಮಾಡು ಮಾಡು ಮಾಡು, ಕ್ಯಾಮ್ರಾ ಬಂತು, ಮಾಡ್ತಾ ಇರು.
ಎಲ್ಲಿದೆ ಅಂತ ಯಾರಿಗೆ ಗೊತ್ತು? ಇದು ನಂದು.
ಆಕ್ಷನ್. ಹಾ, ಈ ಸೈಕಲ್ ನಿಂದ.
ಹಾ ಸ ಈ ಸೈಕಲ್ ನಿಂದ.
ಆಕ್ಷನ್.
ಆ? ಈ ಸೈಕಲ್ ನಿಂದ. ನಿನ್ ಸೈಕಲ್ ಎಲ್ಲಿದೆ ಅಂತ ಯಾರಿಗೆ ಗೊತ್ತು?
ಇದು ನಂದು.
ಇದು ನಂದು ಅಂತ ಹೇಳ್ತೀಯಾ?
ರೆಡಿ.
ಐ, ಹೌದು ಕೋವ.
ಹೌದು. ಹಾ, ಕರೆಕ್ಟ್. ಒನ್ ಮೋರ್. ಹೌದು, ನಂದೇ ಕೊಡೋ. ಆಕ್ಷನ್.
ಆಮೇಲೆ ನಡೀತೀನಿ.
ಹಾ, ಅದು. ಹಾ, ರೆಡಿ.
ಬಾಯ್ನ ಮುಚ್ಕೊಳ್ಳಿ.
ಬಾಯಿ ಮುಚ್ಚಬೇಕು. ಹಾ, ಅದು. ಆಕ್ಷನ್.
ಬಾಯ್ನ ನಡೀತೀನಿ.
ಆಕ್ಷನ್.
ಶ ಮುಚ್ಚ ಬಾಯ್. Get out.
ಇನ್ನೂ ಜೋರು. ಶ ಮುಚ್ಚ ಬಾಯ್, ಗೆಟ್ ಔಟ್. ನಾನು ಆಕ್ಷನ್. ಅಕ್ಕ, ಈ ಕಡೆ, ಈ ಕಡೆಯಿಂದ, ಈ ಕಡೆಯಿಂದ ತಿರುಗು. ಅಲ್ಲಿ, ಇಲ್ಲಿಂದಲೇ, ಇಲ್ಲಿದೆಯಲ್ಲ, ಇಲ್ಲಿಂದಲೇ ಬಾಕ ಹೋಗೋಣ. ನೋಡ್ತಾ ಇರು. ಆಕ್ಷನ್.
ಬಾಕ ಹೋಗೋಣ ಅನ್ಬೇಕು. ನೋಡ್ತಾ ಇರು, ನೋಡ್ತಾ ಇರು. ಆಕ್ಷನ್. ಜೋರು ಜೋರು ಬಾಕ ಹುಡ್ಕೋಣ, ಹೋಗು ಹೋಗು ಹೋಗು, ಜೋರು.
ಯಾರು ಕಳ್ದಾಕಿರೋದು ಅಂತ, ಯಾರು ಕದ್ದಿರೋದು ಅಂತ, ಕದ್ದಿರೋ
ಆಯ್ತು. ಹಾ, ಸೈಕಲ್ ಕದ್ದಿದಾರ ಹಂಗೆ ನೋಡ್ತಾ ಇರು. ಆಕ್ಷನ್.
ಹಾ
ಕೈಯಿಂದ ಎತ್- ಕೈ ಬಿಡಿಸು. ಹಾ, ಸೈಕಲ್ ಕದ್ದಿದಾರ. ಆಕ್ಷನ್.
ಹಾ ಸೈಕಲ್ ಕೊಟ್ಟಿದ್ದಾರ.
ಹಿಡ್ಕೊ ಹಿಡ್ಕೊ. ಹಾ, ಸೈಕಲ್ ಕದ್ದಿದಾರ, ಬಿಡಿಸ್ಬೇಕು. ಹಿಡ್ಕೊ, ಎರಡು ಕೈಯಿಂದ ಬಿಡಿಸು. ಹಿಡ್- ಹಿಡ್ಕೊ, ಬಿಡು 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 ಪುಟ್ಟ, ಬಿಡು. ಹಿಡ್ಕೊ ಹಿಡ್ಕೊ. ಹಾ, ಸೈಕಲ್ ಕದ್ದಿದಾರ.
ಹಾ ಸೈಕಲ್ ಕೊಟ್ಟಿದ್ದಾರ.
ಹಾ, ಹಿಡ್ಕೊ ಕೈ, ಹೇಳ್ ಮಾಡು. ಹಾ ಹಾ
ಹಾ ಸೈಕಲ್ ಕೊಟ್ಟಿದ್ದಾರ.
ಕರೆಕ್ಟ್, ಜೋರು ಹಿಡ್ಕೊ. ಹಾ, ಸೈಕಲ್ ಕದ್ದಿದಾರ, ಇರು, ಜೋರಾಗಿ ಹೇಳು. ಆಕ್ಷನ್.
ಓ ನಿಂಗೆ ಗೊತ್ತಾ ನನ್
ಯಾರು ಅಂತ?
ಯಾವ ಅಂತ?
ಆಕ್ಷನ್.
ಯಾರು ಇರ್ಬೋದು ಹೇಳು?
ಟೀಚರ್.
ಆ, ನೋಡ್ತಾ ಇರು, ನೋಡ್ತಾ ಇರು. ಅಯ್ಯೋ, ನೋಡ್ತಾ ಇರು, ನೋಡ್ತಾ ಇರು. ಇರು, ಇಲ್ಲಿರು.
ನಿನಗೆ ಊಟ ಹಾಕೋರು,
ಹಾ, ಆಯ್ತಲ್ಲ, ಹಿಂಗೆ ಇರು. ಫಸ್ಟ್ ಫಸ್ಟ್ ಡೈಲಾಗ್ ಹೇಳು.
ನಿನ್ನನ್ನ ಭೂಮಿಗೆ ತಂದವರು,
ಹಾ, ಅಲ್ಲೇ ಇರು, ಅಲ್ಲೇ ಇರು. ಈಗ ಹೇಳು.
ನಿನ್ನನ್ನ ಊಟ ಹಾಕೋರು, ನಿನಗ್ ಊಟ ಹಾಕೋರು,
ನಿನ್ನನ್ನಲ್ಲ, ನಿನಗೆ ಊಟ ಹಾಕೋರು. ಹಾ, ಮತ್ತೆ ವಾಪಸ್ ಇವನ್ ಕಡೆ ಒಂದು. ಹಾ ಹಾ, ಫಸ್ಟ್ ಹಾ ಅನ್ನು.
ನಿನಗೆ ನಿನಗೆ ಭೂಮಿಗೆ ತಂದವರು, ನಿನ್ನನ್ನ ಭೂಮಿಗೆ ತಂದವರು,
ನಿನಗೆಲ್ಲ ನಿನ್ನನ್ನ. ಹಾ, ಅಲ್ಲೇ ಇರು, ಅಲ್ಲೇ ಇರು. ಡೈಲಾಗ್ ಹೇಳ ಸೆಕೆಂಡು. ಅಲ್ಲೇ ಇರು, ಇಲ್ಲೇ ಇರು.
ನಿನ್ನನ್ನ ಅನ್ನೋದೇನು, ನಿನಗೆ ಊಟ ಹಾಕೋರು,
ನಿನ್ಗೆ ಊಟ ಹಾಕೋರು.
ಹಾ ಹಾ, ಕರೆಕ್ಟ್. ಇಲ್ಲಿ ಇವನು ಮುಖ, ಇವನು ಮುಖ.
ನಿನ್ನನ್ನ ಭೂಮಿಗೆ ತಂದವರು,
ಆಯ್- ಆಯ್ತಾ? ರೆಡಿ. ಫಸ್ಟ್ ಎದುರುಗಡೆ, ಸೆಕೆಂಡ್ ಅವನಿಗೆ.
ನಿನ್ನನ್ನ ಭೂಮಿಗೆ ತಂದವರು, ನಿನಗೆ ಊಟ ಹಾಕೋರು, ನಿನ್ನ ಭೂಮಿಗೆ ತಂದವರು,
ರೆಡಿ. ಆಕ್ಷನ್.
ನಿನಗೆ ನಿನ್ನ
ಇಲ್ಲ ಇಲ್ಲ, ನಿ- ನಿನ್ನನ್ನ ಭೂಮಿಗೆ ತಂದವರು.
ನಿನ್ನನ್ನ
ಆಕ್ಷನ್.
ಗೊತ್ತಾಯ್ತಲ್ಲ ಯಾರು?
ನೋ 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 ನೋ
ಓಕೆ, ಹಾ, ಜೋರಾಗಿ ಇನ್ನೊಂದ್ಸರಿ. ಅಣ್ಣ ಗೊತ್ತಾಯ್ತು ದೇವ್ರು. ಇವ್ನು ಫಸ್ಟ್.
ಅಂಬ.
ಹಾ ಅಲ್ವಾ, ಅಂಬ ಕರೆಕ್ಟ್. ಫಸ್ಟ್ ಪುನೀತ್ನ ನೋಡ್ತಾ ಇರು.
ಗೊತ್ತಂದ್ರೆ ಅಂಬಾನೆ ಬಿದ್ದೋಗ್ಬಿಡುತ್ತೆ.
ಹಾ, ಅಯ್ಯಯ್ಯೋ ಪಾಪ ಅಲ್ವಾ ಅದು? ಅದು ಹಾಲು ಕೊಡುತ್ತಲ್ಲ ಅಂಬ. ಅಕ್ಕ ನೀನಾ ಅಂತ ಕೇಳು. ರೆಡಿ, ನೋಡ್ತಾ ಇರು. ಆಕ್ಷನ್.
ಅಕ್ಕ ನೀನ.
ನಗ್ತಾ ಹೇಳು, ನಗ್ತಾ ಹೇಳು. ಲಾಸ್ಟ್ ಟೂ.
ಭೂಮಿಗೆ ತಂದವರು,
ಪರ್ಸು ಹೇಳು, ಪರ್ಸು.
ಬಸ್ಸು.
ಅಲ್ಲ ಅಲ್ಲ ಅಲ್ಲ, ನರ್ಸು.
ಅಲ್ಲ ಅಲ್ಲ ನರ್ಸು.
ಹಾ, ರೆಡಿ ಅಷ್ಟೇ. ಆಕ್ಷನ್.
ನಿನ್ನನ್ನ ಭೂಮಿಗೆ ತಂದವರು ಯಾರು ಹೇಳು?
ಪರ್ಸು ಅಲ್ಲ ಅಲ್ಲ ಪರ್ಸು ಇವ ಇವ ನರ್ಸು.
ಆಕ್ಷನ್. ನಕ್ಕೊಂಡು ಹೇಳ್ಬೇಕು. ಇಲ್ಲ ಇಲ್ಲ, ನರ್ಸು. ಆಕ್ಷನ್. ಪರ್ಸು.
ಪರ್ಸು ಇವ ಇವ ನರ್ಸು.
ಹಾ, ಕರೆಕ್ಟ್. ಆಕ್ಷನ್.
ಪರ್ಸು ಇವ ಇವ
ನರ್ಸು.
ನರ್ಸು.
ಆಕ್ಷನ್.
ಪರ್ಸು ಇವ ಇವ ನರ್ಸು.
ನಕ್ಕೊಂಡು ಹೇಳು, ಕರೆಕ್ಟಾಗಿತ್ತು. ಆಕ್ಷನ್. ಪರ್ಸು ಇಲ್ಲ ಇಲ್ಲ ನರ್ಸು.
ಪರ್ಸು ಇವ ಇವ ನರ್ಸು.
ಆಕ್ಷನ್.
ಪರ್ಸು ಇವ.
ಅಮ್ಮ ಅನ್ಬೇಕು, ನೋಡ್ತಾ ಇರು. ಆಕ್ಷನ್. ನೋಡ್ತಾ ಇರು. ಆಕ್ಷನ್.
ನಿನಗೆ ಊಟ ಕೊಡೋರು ಯಾರು?
ಅಲ್ಲ, ಅಮ್ಮ ಅಮ್ಮ ಅಮ್ಮ, ನೋಡ್ತಾ ಇರು ನೋಡ್ತಾ ಇರು ನೋಡ್ತಾ ಇರು ನೋಡ್ತಾ ಇರು ನೋಡ್ತಾ ಇರು. ಆಕ್ಷನ್.
ನೋ ನೋ ನೋ, ನಿನಗೆ ಊಟ ಕೊಡೋರು ಯಾರು?
ನಿಂದೆ ಪುನೀತ.
ಅವರೇ ಕದ್ದಿದ್ದು,
ಅವರೇ ಕದ್ದಿದ್ದು.
ರೆಡಿ?
ಹಾಂ, ನಿನ್ನ ರೆಡಿ.
ಅವರೇ ಕದ್ದಿದ್ದು.
ಹಾ, ಕರೆಕ್ಟ್, ನೋಡ್ತಾ ಇರು. ಆಕ್ಷನ್.
ನಿನಗೆ ಊಟ ಕೊಡೋರು ಯಾರು? ಅವರೇ ಅವರೇ ಕರ್ದಿದ್ದು, ಅವರೇ ಕರ್ದಿದ್ದು,
ಓಕೆ, ಮಗು ಇದೆ ಅಲ್ವಾ? ರೆಡಿ. ಮಕ್ಳಿದ್ದಾವಾಗ ಏನು ಆಟ ಆಡ್ತೀಯಾ ಪುಟ? Camera turn, body turn, Dhanvith body turn, ಮುಖ ನೋಡು,
ಕದ್ದಿದ್ದು ಕರೆಕ್ಟ್, ಅವರೇ ಕದ್ದಿದ್ದು, correct, ಅವರೇ ಕದ್ದಿದ್ದು.
ನಗ್ತಾ ಇರು. ಆಕ್ಷನ್.
ನೋ ನೋ ನೋ, ನಿನ್ಗೆ ಊಟ ಹಾಕೋರು ಯಾರು? ಅವರೇ ಕದ್ದಿದ್ದು.
ನನ್ನ ನೋಡಬಾರ್ದು, ಕರೆಕ್ಟು, ಅಲ್ಲಷ್ಟೇ ಆಗ್ಬೇಕು. ರಾಮ್ ರಾಮ. ಹಾ, ಹೇಳಾದ್ಮೇಲೆ ನೋಡ್ಲೇಬಾರ್ದು. ಕಟ್ಟಾಗಿಲ್ಲ ಇನ್ನು, ಕಟ್ಟಾದ್ಮೇಲೆ ನೋಡು. One more one more, ready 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 ready. ನೋಡ್ತಾ ಇರು, ಬೇಗ ಬೇಗ ಬೇಗ, ಮುಗೀತು. ಆ ಮುಗೀತು, ಇದು ಹೋಗು, ಇದಾದ್ಮೇಲೆ ಹೋಗೋದು. ನೋಡ್ತಾ ಇರು ನೋಡ್ತಾ ಇರು. ಲಾಸ್ಟ್ ಲಾಸ್ಟ್ ಲಾಸ್ಟ್, ಮುಗೀತು ಮುಗೀತು. ಪ್ಲೀಸ್ ಪ್ಲೀಸ್ ಮಾರಾಯ, ಕಾಲು ಹಿಡ್ಕೋತೀನಿ. ಏ ಪ್ಲೀಸ್ ಕಣೋ, ಪ್ಲೀಸ್ ಕಣೋ, ಪ್ಲೀಸ್ ಕಣೋ, ಲಾಸ್ಟ್ ಶಾಟ್ ಕಣೋ, ಪ್ಲೀಸ್ ಕಣೋ, ಲಾಸ್ಟ್ ಕಣೋ, ಪ್ಲೀಸ್ ಕಣೋ, ಪ್ಲೀಸ್ ಕಣೋ, ಬಿಟ್ಬಿಡು. ಒಂದೇ ಒಂದು ಶಾಟ್ ಕಣೋ, ಪ್ಲೀಸ್ ಕಣೋ. ನೋಡೋ ಅಲ್ಲಿ ಬಾರೋ, ಹೇಳೋ, ಒಂದೇ ಶಾಟ್ ಪ್ಲೀಸ್ ಕಣೋ, ಒಂದೇ ಶಾಟ್ ಕಣೋ.
ಏಯ್ ಕೊಡ ಪ್ಲೀಸ್ ಒಂದೇ ಶಾಟ್
ಲಾಸ್ಟ್ ರಾಮ್ ರಾಮ್ ಅಷ್ಟೇ ಕಣೋ, ರಾಮ್ ರಾಮ್ ಅಷ್ಟೇ ಕಣೋ, ಪ್ಲೀಸ್ ಕಣೋ, ಪ್ಲೀಸ್ ಕಣೋ, ಪ್ಲೀಸ್ ಕಣೋ, ಒಂದೇ ಒಂದು ಶಾಟ್ ಕಣೋ, ಪ್ಲೀಸ್ ಕಣೋ, ಒಂದೇ ಶಾಟ್ ಕಣೋ.
ಪ್ಲೀಸ್ ಕಣೋ.
ಸಾಕು ಸಾಕು ನಿಮ್ಮ ನಾಟಕ, ಎದ್ದೇಳಿ ಮೇಲೆ. ಓಯ್ ಹೇಳ, ಒಂದು ಮುಗಿಸ ಹೇಳು ಹೇಳು.
ಲಾಸ್ಟ್ ಲಾಸ್ಟ್, ಇದಾದ್ಮೇಲೆ ಸೈರೆ. ನೋಡ್ಬಾರ್ದು. ಒನ್ ಮೋರ್ ಒನ್ ಮೋರ್, ನೋಡ್ಬಾರ್ದು.
ಈ ಕಡೆ ಯಾಕೆ ನೋಡೋದು?
ರೆಡಿ ರೆಡಿ. ಈ ಕಡೆ ಯಾಕೆ ನೋಡೋದು? ಆಕ್ಷನ್.
ನೋ.